Hi, hello, ನಮಸ್ಕಾರ. ಈ ಸಂಜೆ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾನು ಪಲ್ಲವಿ ಇಂದ್ರಾಜ್. ಡಾನ್ಸ್ ಎಲ್ರಿಗೂ ಕೂಡ ಡಾನ್ಸ್ ಮಾಡಬೇಕು ಅನ್ನೋ ಆಸೆ ಅಂತೂ ಇದ್ದೇ ಇರುತ್ತೆ. ಅದರಲ್ಲೂ ಸಾಮಾನ್ಯವಾಗಿ ನಾವೇ ಡ್ಯಾನ್ಸ್ ಮಾಡಬೇಕು ಅಂತಂದ್ರೆ ಕಷ್ಟವಾಗುತ್ತೆ. ಅದು ಕಲಿಯೋ ಒಂದಷ್ಟು ಪ್ರೋಸೆಸ್ ಇರುತ್ತೆ, ಒಂದಷ್ಟು ಮಾರ್ಗಗಳಂತೂ ಡ್ಯಾನ್ಸ್ಗೆ ಇದ್ದೇ ಇರುತ್ತೆ. ಅದರಲ್ಲೂ ಪರ್ಸನಲ್ ಡಿಸಬಿಲಿಟೀಸ್ ಇರುವಂಥವ್ರು ಡ್ಯಾನ್ಸ್ ಮಾಡ್ತಾರೆ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಜರ್ಮನಿಯ ಟೆನ್ಸ್ ಬಾರ್ ಬ್ರೆಮೆನ್ ಅನ್ನುವಂತಹ ಒಂದು ಆರ್ಗನೈಸೇಷನ್ನು ಪರ್ಸನ್ ವಿತ್ ಡಿಸಬಿಲಿಟೀಸ್ಗೆ ಹಾಗೆ ಸಾಮಾನ್ಯವಾಗಿರುವಂಥವ್ರಿಗೆ ಇಬ್ಬರಿಗೂ ಸೇರಿಸಿ ಈ ಒಂದು ಡ್ಯಾನ್ಸ್ನ ಆರ್ಗನೈಸ್ ಮಾಡಿರುವಂಥದ್ದು. ಈ ಒಂದು ಪ್ರೋಗ್ರಾಮ್ ಇದೇ ತಿಂಗಳು ಚೆನ್ನೈನಲ್ಲಿ ನಡೀತಿರುವಂಥದ್ದು ಬಹಳ ವಿಶೇಷ ಅಂತ ಹೇಳ್ಬೋದು. ಸದ್ಯಕ್ಕೆ ನಾನು ಬೆಂಗಳೂರಿನಲ್ಲಿ ಅವರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿರುವಂತಹ ಸ್ಥಳದಲ್ಲಿ ಇದ್ದೀನಿ. ಅವರು ಹೇಗೆಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಏನೆಲ್ಲ ಒಂದಷ್ಟು ಡ್ಯಾನ್ಸ್ ಮಾಡಬೇಕಾದ್ರೆ ಪ್ರಾಬ್ಲಮ್ಸ್ನ ಅವರು ಫೇಸ್ ಮಾಡ್ತಾರೆ, ಸಾಮಾನ್ಯವಾಗಿರೋರು ಡ್ಯಾನ್ಸ್ ಮಾಡೋದಕ್ಕೂ ಇವರು ಡ್ಯಾನ್ಸ್ ಮಾಡೋದಕ್ಕೂ ಏನು ಒಂದು ವಿಶೇಷ ಆಗಿರುತ್ತೆ, ಎಲ್ಲದನ್ನು ಅವ್ರ ಜೊತೆಗೆ ನಾನು ಮಾತಾಡ್ತೀನಿ. ಬನ್ನಿ, ಅವರು ಹೇಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ನೋಡೋಣ. ಹಾಯ್. ನೋಡಿ, ಬಹಳ ವಿಶೇಷವಾಗಿ ಈ ಒಂದು ಸ್ಟೇಜ್ ರೀತಿ ಮಾಡಿಕೊಂಡು ಡ್ಯಾನ್ಸ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಾನು ಈಗ ಆ, ಶೈಲೇಶ್ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಶೈಲೇಶ್ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವೇ ಹೇಗಿದ್ದೀರಾ ಮೇಡಮ್?
ಸೂಪರ್ ಆಗಿದ್ದೀನಿ. ಆ, ತುಂಬಾ ಖುಷಿ ಆಯ್ತು ನೀವು ಈ ರೀತಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿರುವಂತದ್ನ ನೋಡಿ.
ಹಾ,
ಆ, ಏನಿದು ಪ್ರೋಗ್ರಾಮು?
ಆಕ್ಚುಲಿ ಮೇಡಮ್, ನಮಗೆ ಇಲ್ಲಿ ಆ, ಆ, ಜರ್ಮನಿಯಿಂದ ಒಂದು ಡ್ಯಾನ್ಸ್ ಬಾರ್ ಬ್ರಿಮನ್ ಅಂತ ಒಂದು ಡ್ಯಾನ್ಸ್ ಟ್ರೂಪ್ ಅವ್ರು ಬಂದಿದ್ದಾರೆ ಇಲ್ಲಿ ಬೆಂಗಳೂರಿಗೆ.
ಓಕೆ. ಹ್ಮ್
ಸೊ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಅವರು ಜರ್ಮನಿಯಲ್ಲಿ ಪರ್ಸನ್ ವಿತ್ ಡಿಸಬಿಲಿಟೀಸ್ಗೆ, ಅಂದ್ರೆ ಅಂಗವಿಕಲತೆ ಇರುವಂತವ್ರು ಅಥವಾ ಅಂಗವಿಕಲತೆ ಇರದಿರುವಂತವ್ರು ಎಲ್ಲರನ್ನ ಸೇರಿಸ್ಕೊಂಡು ಒಂದು ಡ್ಯಾನ್ಸ್ ವರ್ಕ್ಶಾಪ್ ತರ ಮಾಡಿಬಿಟ್ಟು ಮಾಡುವಂಥದ್ದೇ, ಇನ್ಕ್ಲೂಸಿವ್ ಡ್ಯಾನ್ಸ್ನ ಪ್ರಮೋಟ್ ಮಾಡುವಂಥದ್ದೇ ಅವರ ಒಂದು ಮುಖ್ಯ ಉದ್ದೇಶ.
ಹ್ಮ್
ಅವರು ಇಲ್ಲಿ ಹತ್ತು ದಿನಗಳ ಕಾಲ ನಮ್ಮ ಬೆಂಗಳೂರಿನಲ್ಲಿ, ಇಲ್ಲಿ ಇಂಡಿಯಾದಲ್ಲಿರುವಂಥ ಒಂದೆರಡು ಡಿಸಬಿಲಿಟೀಸ್ನ ಹಾಕೊಂಡು ಇಲ್ಲಿ ನಾವು ಡ್ಯಾನ್ಸ್ ಪ್ರಾಕ್ಟೀಸ್ನ ಮಾಡಿಕೊಂಡು, ಅಂಗ ಅಂಗ ಡಿಸಬಿಲಿಟಿ, ನಾನ್ ಡಿಸಬಿಲಿಟಿ ಇರುವಂಥವ್ರು ಎಲ್ಲರೂ ಸೇರ್ಕೊಂಡು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಚೆನ್ನೈಗೆ ಹೋಗ್ಬಿಟ್ಟು ನಾವು ಪರ್ಫಾರ್ಮೆನ್ಸ್ನ ಮಾಡ್ತಾ ಇದೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಇದೇ ನಮ್ಮ ಸ್ಥಳ, ನಾವು ಪ್ರಾಕ್ಟೀಸ್ ಮಾಡ್ತಿರುವಂಥ ಸ್ಥಳ ಇದು.
ಓಕೆ, ಹೌದಾ?
ಹಾ,
ಓಕೆ, ಇವಾಗ ನಮ್ ಜೊತೆ ಆ, ಮಾತ್ನಾಡ್ಲಿಕ್ಕೆ ಯಾರು ಸಿಗ್ತಾರೆ?
ಈಗ ನಮ್ ಜೊತೆ ಮಾತಾಡಕ್ಕೆ ದೇವಮಣಿ ಅಂತ ನಮ್ಮ ಒಬ್ರು ಡೆಫ್ ಡ್ಯಾನ್ಸರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ಬೋದು.
ಓ
ಅವರು ಅವ್ರಿಗೆ ಕಿವಿ ಕೇಳಿಸೋದಿಲ್ಲ, ಆ, ಮಾತನಾಡೋದಕ್ಕೂ ಆಗಲ್ಲ.
ಹ್ಮ್
ಅವ್ರು ಬರೀ ಸನ್ನೆ ಭಾಷೆಯಲ್ಲಿ ಮಾತಾಡುವಂಥದ್ದು.
ಹ್ಮ್ ಹ್ಮ್
ಆ, ನಮ್ಗೆ ಸನ್ನೆ ಭಾಷೆಯನ್ನು ಮಾತಾಡೋಕ್ಕೆ, ಸನ್ನೆ ಭಾಷೆಯನ್ನ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಒಬ್ರು ಟ್ರಾನ್ಸ್ಲೇಟರ್ ಇದ್ದಾರೆ, ಅವ್ರ ಜೊತೆ ಸೇರ್ಕೊಂಡು ನಾವು ಅವ್ರನ್ನ
ಓಕೆ. ಓಕೆ, ಟ್ರಾನ್ಸ್ಲೇಟರ್ ಏನು ಅವ್ರದ್ದು ಸ್ಪೆಷಾಲಿಟಿ ಏನು ಟ್ರಾನ್ಸ್ಲೇಟರ್?
ಅವರು ಏನಂತ ಹೇಳಿದ್ರೆ, ನಾವು ಆ, ಅವ್ರು ಸನ್ನೆ ಭಾಷೆಯಲ್ಲಿ ಏನು ಆ, ತಿಳಿಸ್ತಾರೆ ಅದನ್ನ ಅವರು ನಮಗೆ ವಾಯ್ಸ್ ಮುಖಾಂತರ ಅದನ್ನ ತಿಳಿಸ್ತಾರೆ.
ಓಕೆ. ಹ್ಮ್ ಹ್ಮ್
ಸೊ ಖಂಡಿತವಾಗ್ಲು.
ಓಕೆ, ಅವ್ರನ್ನ ಕರಿಬೋದಾ ನೀವು?
Devamani, what is your what is your motivation to be a dancer? Being a deaf person, what is motivated you to be a dancer?
Okay, so I was like surprised to be a deaf dancer because, for example, being alone, and it was like I had no friends before, like people, there was no one who used to communicate.
Hmm
So there was a person who I met, and so I was just walking alone. I saw a person, like, for example, hearing people can communicate while speaking, but for a deaf person, it's important to communicate in sign language.
hmm
So I was just uh, trying, trying to do some things.
Hmm
So automatically what happened was I got excited watching dance, and I feel that dance was very peaceful.
hmm
I, we don't need sound for dancing.
hmm Hmm
So I started practicing dance, but uh, I was looking for a job one day. So there was a barrier for me, like because being a deaf, there are a lot of barriers. So people usually treat us like lower than they think that hearing are extremely powerful, but it should everyone should be treated equally.
hmm
So from there onwards, and there was a, like for example, blind people, like they are also like treated like that.
hmm
They mock and all the things. So it is important to give a dignity, and that's how I thought being alone, and so that motivated me to dance and started expressing my feelings through dance.
Okay, so ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಆ ದೇವಮಣಿ ಅವರು ಅವ್ರಿಗೆ ಯಾರು ಫ್ರೆಂಡ್ಸ್ ಇರಲಿಲ್ಲ, ಅವರು ತುಂಬ ಒಬ್ಬಂಟಿತನ ಕಾಡ್ತಾ ಇತ್ತು. ಒಂದು ಸಲ ಅವರು ವಾಕ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಡ್ಯಾನ್ಸ್ ಮಾಡ್ತಿರೋದನ್ನ ನೋಡ್ಬಿಟ್ಟು ಅವರು ನಾನು ಕೂಡ ಡ್ಯಾನ್ಸರ್ ಆಗ್ಬೇಕಂತ ಯೋಚನೆ ಮಾಡಿಬಿಟ್ಟು ಅವ್ರು ಕೂಡ ಇದು ಮಾಡ್ಬೋದು. ಯಾಕಂದ್ರೆ ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಡ್ಯಾನ್ಸ್ ಮಾಡೋದಕ್ಕೆ ಮ್ಯೂಸಿಕ್ ಬೇಕಾಗಿ ಬೇಕಾಗಿದೆ ಅಂತ ಏನಿಲ್ಲ, ಮ್ಯೂಸಿಕ್ ಇಲ್ದೇನೂ ಕೂಡ ಡ್ಯಾನ್ಸ್ ಮಾಡ್ಬೋದು. ಅದು ಒಂದು ಫೀಲಿಂಗು, ಅದನ್ನು ನಾವು ಎಂಜಾಯ್ ಮಾಡಿಕೊಂಡು ಅದ ಆದರೆ ಆ ಡ್ಯಾನ್ಸಿಂದಾಗಿ ಫೀಸ್ ಸಿಗುತ್ತೆ. ಸೊ ಖಂಡಿತವಾಗ್ಲೂ ಡ್ಯಾನ್ಸ್ಗೆ ಮ್ಯೂಸಿಕ್ ಅನ್ನೋದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ನಮ್ಮ ಒಂದು ಫೀಲಿಂಗ್ಸ್ನ ನಾವು ಡ್ಯಾನ್ಸ್ ಮುಖಾಂತರ ವ್ಯಕ್ತಪಡಿಸ್ಬೋದು. ಆಮೇಲೆ ಡಿಸೇಬಲ್ಸ್ಗೂ ಅಥವಾ ನಾನ್ ಡಿಸೇಬಲ್ಸ್ಗೆ ಇರುವಂಥ ಒಂದು ಏನು ಡಿಸ್ಕ್ರಿಮಿನೇಷನ್ ಏನಿದೆ ಅದನ್ನು ನಾವು ಹೋಗಲಾಡಿಸುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. And second thing, Devamani, I also want to understand, being a deaf person, um, you know, deaf dancer, what are your challenges? Like, you know, uh, especially when you dance or, you know, when you go for a workshop or things like that, what are the uh, major challenges as a deaf person you face?
Okay, so being a deaf dancer, like we can't hear, right?
Mm-hmm. Mm.
So for example, we can't hear. So we usually, when a person is meet, when we pursue, uh, when we meet a person, we try to do oralism. We try to understand what they're trying to speak, which is very kind of tough, tough for me.
Mm.
And For example, if we don't know oralism, we won't able to understand, uh, understand at all, being alone and not having anything. So it's the dance make him feel very better and getting involved, and it's like way to express himself.
hmm Hmm.
So that's the one barrier, like can't able to hear music and not able to talk with the people who are with you. And second way we can, uh, have is feel the bass, which can help us.
ಈಗ ಅವರು ಯಾವುದಾದ್ರೂ ಒಂದು ಡ್ಯಾನ್ಸ್ ವರ್ಕ್ಶಾಪ್ಗೆ ಅಥವಾ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಹೋದಾಗ ಆಮ್, ಇವ್ರಿಗೆ ಆ, ಮಾತು ಬರದೇ ಇರೋದ್ರಿಂದ, ಮಾತನಾಡೋದಕ್ಕೆ ಅಸಾಧ್ಯವಾಗಿರೋದ್ರಿಂದ ಆಮ್, ಬೇರೆ ವ್ಯಕ್ತಿಗಳ ಜೊತೆ ಅವ್ರು ಮಾತಾಡುವಂಥ ಮಾತಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಇವರು ಅವ್ರಿಗೆ ಸೈನ್ ಲ್ಯಾಂಗ್ವೇಜ್ ಬರಲ್ಲ, ಅಂದರೆ ಸನ್ನೆ ಭಾಷೆ ಬೇರೆಯವ್ರಿಗೆ ಬರಲ್ಲ, ಇವರಿಗೆ ಮಾತನಾಡೋದಕ್ಕೆ ಬರೋದ್ರ ಬರದೇ ಇರೋದ್ರಿಂದಾಗಿ ಅಲ್ಲಿ ಸ್ವಲ್ಪ ಕಮ್ಯುನಿಕೇಷನ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಬಟ್ ಅಂದರೆ ಅವ್ರದ್ದು ಒಂದು ಲಿಪ್ಸ್ ಮೂಮೆಂಟ್ ಅಂತ ನಾವೇನು ಹೇಳ್ತೀವಿ, ಅವ್ರದ್ದು ಬಾಯಲ್ಲಿ ಮಾತಾಡೋದನ್ನ ನೋಡಿಬಿಟ್ಟು ಅಟ್ಲೀಸ್ಟ್ ಕೆಲವೊಂದು ಸಲ ಕಮ್ಯುನಿಕೇಟ್ ಮಾಡ್ತಾರೆ. ಬಟ್ ಅದು ಕೆಲವೊಂದು ಸಲ ಚಾಲೆಂಜಿಂಗ್ ಆಗಿರುತ್ತೆ. ಅದು ಬಿಟ್ಟರೆ ಡ್ಯಾನ್ಸ್ ಅನ್ನೋದು ತುಂಬ ಅವ್ರಿಗೆ ಇದನ್ನ, ಯಾಕಂತ ಹೇಳಿದ್ರೆ ಡ್ಯಾನ್ಸ್ ಅನ್ನೋದು ಆ್ಯಕ್ಷನ್ ಅಲ್ವಾ, ಆ್ಯಕ್ಷನ್ ಮುಖಾಂತರ ಅರ್ಥ ಮಾಡ್ಕೊಂಡು ಅವ್ರು ಕಲ್ತ್ಕೊಂತಾರೆ, ಆ, ಆ, ಅದನ್ನ ಎಂಜಾಯ್ ಮಾಡ್ತಾರೆ. ಆಮೇಲೆ ಯಾವಾಗಲೂ ನಾವು ಮ್ಯೂಸಿಕ್ ಹಾಕಿದಾಗ ಬೇಸ್ ಏನಿರುತ್ತಲ್ಲ, ಆ ಬೇಸ್ನ ಎಂಜಾಯ್ ಮಾಡಿಕೊಂಡು ಅವರು ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಆ, ಈಗ ಮೂರ್ ಆ, ಕಡೆ ಕ್ವಶನ್ ದೇವಮಣಿ ನಿಮಗೆ. So for you the last question I am asking you is that apart from these challenges what you face, what are the other challenges do you really uh, think we have? Basically, uh, for example, um, for a person with disability, like, you know, when we say uh, you're a uh, deaf dancer or, you know, you are a blind dancer, uh, what are the other challenges we may uh, have to face? So, so if you can give your, um, uh, you know, throw your, li- uh, shed your light on that.
Okay, so for example, he has a met, met a person like long before, like he was maybe a blind person, a blind person he was like, he, uh, what happened was that he was, he wasn't able to, uh, like communicate with him, being a deaf and a blind person, they can't communicate because the mode of communication is totally different.
Mm-hmm. Mm. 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 Mm.
But, uh, like he was just trying to help him, like guiding him, where's the location. So he has never seen a deaf, I mean, uh, blind person before, but they were trying to like communicate through like what we say, typing way of communication. But it was also not very easy.
Mm.
So what he did was like helping him through guiding for the location where he wanted.
Mm.
So that's one way. Uh, and, uh, the blind person also had a lot of job barriers in that.
Mm.
So I mean, all the disabilities have the job barriers with that.
hmm
So we all should support them, like be it anything, funding or maybe anything, we should support each and everyone.
hmm So Devamani ಅವರು ಏನು ಹೇಳ್ ಹೇಳಿದ್ರು ಅಂತ ಹೇಳಿದ್ರೆ, ಆ, ಮುಖ್ಯವಾಗಿ ಈಗ ನಾವು ಇನ್ಕ್ಲೂಸಿವ್ ಡ್ಯಾನ್ಸ್ ಏನು ಇದು ಮಾಡ್ತೀವಿ ಅಂತ ಹೇಳಿದ್ರೆ, ಕೆಲವೊಂದು ಕಮ್ಯುನಿಕೇಶನ್, ಫಾರ್ ಎಕ್ಸಾಂಪಲ್ ಬ್ಲೈಂಡ್ ಮತ್ತು ಡೆಫ್ ಪರ್ಸನ್ ಕಮ್ಯುನಿಕೇಟ್ ಮಾಡಿಕೊಂಡು ಅದನ್ನು ಕಲ್ತ್ಕೊಳ್ಳೋವಂಥ ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ, ಅದೊಂದು. ಮತ್ತೆ ಎರಡನೇದು ಅಂತ ಹೇಳಿದ್ರೆ, ಬ ಆ, ಈಗಿನ ಆ, ಸಂದರ್ಭದಲ್ಲಿ ಆರ್ಟಿಸ್ಟ್ ವಿತ್ ಡಿಸಬಿಲಿಟೀಸ್ಗೆ ಏನು ಆ, ಆ, ಅದನ್ನ ಸಸ್ಟೈನ್ ಆಗುವಂಥದ್ದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಅಪರ್ಚುನಿಟೀಸ್ ತುಂಬ ಕಡಿಮೆ ಇರೋದ್ರಿಂದ ಆ, ಅವ್ರಿಗೆ ಜಾಬ್ ಅನ್ನೋದು ಅನಿವಾರ್ಯವಾಗಿರುತ್ತೆ. ಫುಲ್ ಟೈಮ್ ಆಗಿ ಇದನ್ನ ಫೋಕಸ್ ಮಾಡ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಫಂಡಿಂಗ್ ರಿಲೇಟೆಡ್ ಆಸ್ಪೆಕ್ಟ್ ಎಲ್ಲ ಆ, ತುಂಬ ಕಷ್ಟ ಆಗುತ್ತೆ ಅಂತ ಆ, ದೇವಮಣಿ ಅವರು ಹೇಳ್ತಿದ್ದಾರೆ. Thank you so much Devamani, no taking your time and talking to us. Thank you so much. ಧನ್ಯವಾದಗಳು.